ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಗುಲಾಬನಾಗಿ ಎಷ್ಟು ಕೆಲಸನ ನಿಭಾಯಿಸಿದ್ರು. ಬಟ್ ಇಲ್ಲಿ ಏನಪ್ಪ ಅಂತಂದರೆ ಅಶ್ವಿನಿ ಮಾತ್ರ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೋಬಹುದಂತೆ, ಬಟ್ ಗಿಲ್ಲಿ ಮಾತ್ರ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೋಬಾರ್ದಂತೆ. ಆದರೆ ಬಿಗ್ ಬಾಸ್ ನಿಯಮನ ಅಥವಾ ಅಶ್ವಿನಿನ ಒಂದು ನಿಯಮನ ಗೊತ್ತಿಲ್ಲ. ಅವರಾದರೆ ಕೂತ್ಕೋಬಹುದು, ಬೇರೆ ಯಾರಾದರೂ ಕೂತ್ಕೋಬಾರ್ದಂತೆ. ಓಕೆ, ಆದರೆ ಮೊನ್ನೆ ಒಂದು ಲಾಸ್ಟ್ ಟೈಮಲ್ಲಿ ಗಿಲ್ಲಿ ಅವರು ರಿಷಾ ಅವ್ರ ಬಟ್ಟೆ ತೊಗೊಂಬಂದು ಬಾತ್ರೂಮಲ್ಲಿ ಹಾಕಿದ್ರಲ್ವ, ಓಕೆ, ಅದು ರಾಂಗು. ಹೆಣ್ಮಕ್ಳು ಬಟ್ಟೆ ಮುಟ್ಟಿದರೆ ರಾಂಗ್ ಆಗುತ್ತೆ, ಓಕೆನಾ? ಅದೇ ಇವತ್ತು ಗುಲಾಮನಾಗಿ ಬಟ್ಟೆನ ಒಗಿಸ್ತಾರೆ ಹೆಂಗಸ್ರದ್ದು, ಅದು ರಾಂಗ್ ಅಲ್ವಾ? ಏನು ಹೇಳ್ತೀರಾ ಇದಕ್ಕೆ? ಅವರು ಹೇಳಿ ಮಾಡಿಸುವಂಥ ಕೆಲಸ ರೈಟ್ ಆಗುತ್ತೆ. ಇವರಾಗಿ ಇವರು ಕಾಮಿಡಿಗೋ ಅಥವಾ ಸೀರಿಯಸ್ಸೋ ತಗೊಂಡೋಗಿ ಹೆಣ್ಮಕ್ಳು ಬಟ್ಟೆ ತೊಗೊಂಡೋಗಿ ಬಾತ್ರೂಮಲ್ಲಿ ಹಾಕಿದ್ರೆ ತಪ್ಪಾಗುತ್ತೆ. ಹಾಂ, ಅವರು ಆ ಟಾಸ್ಕ್ ಕೊಟ್ಟಿದ್ದಾರಂತೆ ಹೆಣ್ಮಕ್ಳು ಬಟ್ಟೆ ತೊಗೊಂಡೋಗಿ ವಾಶ್ ಮಾಡಬೇಕಂತೆ ಗಿಲ್ಲಿ ಅವರು. ಇದು ಎಷ್ಟು ಮಟ್ಟಿಗೆ ನ್ಯಾಯನಾ ನೀವೇ ಹೇಳಿ? ಅವರಾಗಿ ಹೇಳಿದರೆ ಮಾತ್ರ ರೈಟ್ ಆಗುತ್ತೆ. ಗಿಲ್ಲಿಯವರೇ ಸ್ವತಃ ಬಟ್ಟೆ ಮುಟ್ಟಿದರೆ ಇದು ರಾಂಗ್ ಆಗುತ್ತಂತೆ. ಏನಪ್ಪ ಇದು ನ್ಯಾಯನಾ ಅನ್ಯಾಯನ? ನಿಜವಾಗ್ಲೂ ನಂಬೋಕ್ಕಾಗಲ್ಲ. ಗುಲಾಮ್ನಾಗಿ ಪ್ರತಿಯೊಂದು ಕೆಲಸನೂ ಆರಾಮಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಅವರು ಕರೆಕ್ಟಾಗಿ ಮಾಡಿರಲಿಲ್ಲ. ಓಕೆ, ಇಲ್ಲಿ ಬಂದು ರಕ್ಷಿತಾ ತಪ್ಪನ್ನು ಒಪ್ಕೊಳ್ತಾಳೆ. ಯಾರ ಜೊತೆ? ಧ್ರುವಂತ ಜೊತೆ. ಅದು ಅಣ್ಣನಾಗಿ ಅಲ್ಲ, ಧ್ರುವಂತ್ ಸರ್ ಆಗಿ. ಯಾಕಪ್ಪ ಅಂತಂದರೆ ಮೈಕನ್ನು ಉಲ್ಟಾ ಧರಿಸಿರ್ತಾರೆ. ರಕ್ಷಿತಾ ಅವರು ಎಲ್ಲರ ಹತ್ರನೂ ಹೋಗಿ ಕ್ಷಮೆ ಕೇಳಬೇಕು. ಅದು ಬಿಗ್ ಬಾಸ್ ಮನೆಯ ನಿಯಮ ಅಂತಲೇ ಹೇಳ್ಬೋದು. ಯಾಕಂದರೆ ಮೈಕ್ ಬಿಟ್ಟು ಮೈಕ್ ಹಾಕ್ಕೊಳ್ದೇ ಏನು ಮಾತಾಡೋ ಹಾಗಿಲ್ಲ. ಹಾಗಾಗಿ ಮೈಕನ್ನು ಉಲ್ಟಾ ಹಾಕ್ಕೊಳ್ಳೋದ್ರಿಂದ ಎಲ್ಲರ ಹತ್ರನೂ ಕ್ಷಮೆ ಕೇಳಬೇಕಂತ ಒಂದು ಬಿಗ್ ಬಾಸ್ ನಿಯಮ ಮತ್ತು ರೂಲ್ಸ್ ಅಂತಲೇ ಹೇಳ್ಬೋದು. ಅದೇ ರೀತಿ ಧ್ರುವಂತ್ ಹತ್ರ ಹೋಗ್ತಾರೆ ರಕ್ಷಿತಾ. ಕೇಳಿದಾಗ ಸಾರಿ ಧ್ರುವಂತ್ ಸರ್, ಮೈಕ್ ಉಲ್ಟಾ ಹಾಕೊಂಡಿದ್ದೆ, ಬಿಗ್ ಬಾಸ್ ನಿಯಮನ ನಾನು ಉಲ್ಲಂಘನೆ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಕ್ಷಮೆ ಕೇಳ್ತಾರೆ. ಇವನು ಧ್ರುವಂತು ಯಾವ ರೀತಿ ಮಾತಾಡ್ತಾನೆ ಅಂತಂದರೆ, ಇವನಿಗೆ ಕಿವಿ ಔಟ್ ಆಗಿದೆ ಅನಿಸುತ್ತೆ ಮೋಸ್ಟ್ಲಿ. ಎರಡು ಸರಿ ಹೇಳಿದ್ರು ಕೂಡ ಕಿವಿ ಕೇಳಿಸ್ತಾ ಇಲ್ಲ ನನಗೆ ಅಂತ ಹೇಳ್ತಾರೆ. ಕಿವಿಯಲ್ಲಿ ಏನಾದರೂ ಹೊಕ್ಕೊಂಡಿದೆ ನೋಡಪ್ಪ ಹೋಗಿ ಸ್ವಲ್ಪ, ಎಷ್ಟು ಹೀಯಾಳಿಸ್ತಿದೀಯಾ ಹುಡುಗಿ ಅಂದರೆ ತುಂಬ ಹಿಂ ಹಿಂಸೆನೇ ಕೊಡ್ತಾ ಇದೆಯಾ ನಿಜವಾಗ್ಲೂ. ಎಷ್ಟು ಅಸಹ್ಯವಾಗಿ ನಡ್ಕೊತಾ ಇದೀಯಾ ಅಂತಂದರೆ ಸಖತ್ತಾಗಿ ಅಸಹ್ಯನ ನಡ್ಕೊತಿದೀಯ. ಬಸ್ ಫಸ್ಟ್ ನೀವು ಹೊರಗೆ ಬಾ, ಆವಾಗ ಗೊತ್ತಾಗುತ್ತೆ ನಿನಗೆ ರಕ್ಷಿತಾ ಯಾವ ಮಟ್ಟಿಗೆ ಬೆಳೀತಾ ಇದ್ದಾರೆ ಅಂತಂದ್ಬಿಟ್ಟು. ಬಟ್ ಅಲ್ಲಿ ನಿನ್ನ ಒಂದು ಆಟನ ನೀನು ಆಡು, ಆ ರಕ್ಷಿತನ ಟಾರ್ಗೆಟ್ ಮಾಡೋದನ್ನು ಬಿಡು ಫಸ್ಟು. ರಕ್ಷಿತಾ ಬೈಕಂತ ಹೋಗ್ತಾಳೆ, ಈ ಲೈಫಲ್ಲಿ ಯಾವತ್ತೂ ಮೈಕ್ ಉಲ್ಟಾ ಹಾಕ್ಕೊಳ್ಳೋದಿಲ್ಲ ಅಂತಂದ್ಬಿಟ್ಟು. ಪಾಪ ಎಲ್ಲರ ಹತ್ರ ಹೋಗಿ ಕ್ಷಮೆ ಕೇಳ್ತಾಳೆ, ಸಾರಿ ಸಾರಿ ಬಿಗ್ ಬಾಸ್ ನಿಯಮನ ಉಲ್ಲಂಘನೆ ಮಾಡಿದೆ ಅಂತ. ಇಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಆಟ ಆಡ್ತಿದ್ದಾನೆ ಅಂತ. ಕಿವಿ ಕೇಳಿಸ್ತಾ ಇಲ್ಲ, ಏನೋ ಅಂದು ಏನೋ ಅಂದಿ ಅಂತ ಎರಡು ಸರಿ ಸಾರಿ ಕೇಳಿದ್ದಾರೆ. ಏನು ಏನು ಅಂತ ಕೇಳಿದಾಗ ಮತ್ತು ರಘು ಸರ್ ಸಮಾಧಾನ ಮಾಡಿದರು, ಇಲ್ಲ ಸಾರಿ ಕೇಳಾಯ್ತು ಬಿಡು ಅವರು ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಕಳಿಸಿದರು. ಈ ಒಂದು ಧ್ರುವಂತು ಹಿಂದಿನ ವಾರನ ಸುಧೀರ್ ಬದಲು ಇವ್ರು ಹೋಗಿದ್ದರೆ ಚೆನ್ನಾಗಿರ್ತಿತ್ತು ಏನೋ ಗೊತ್ತಿಲ್ಲ. ನೆಕ್ಸ್ಟ್ ವೀಕು ಧ್ರುವಂತ್ ಮಾತ್ರ ಎಲಿಮಿನೇಷನ್ ಆಗಲೇಬೇಕಂತ ಜನರ ಒಂದು ಆಸೆ. ನೋಡೋಣ ಯಾರೆಲ್ಲ ಹೋಗ್ತಾರೆ ಅಥವಾ ಎಲಿಮಿನೇಷನ್ ಇದೆಯಾ ಇಲ್ಲ ವೀಕೆಂಡಲ್ಲಿ ನೋಡಬೇಕಾಗತ್ತೆ ಅಷ್ಟೇ. ಆದರೂ ಎಲ್ಲ ಫುಲ್ ಎಂಜಾಯ್ಮೆಂಟಲ್ಲಿ ಖುಷಿಯಿಂದ ಕಾಲ ಕಳೆದ್ರು ಅಂತಲೇ ಹೇಳ್ಬೋದು.